ಇದೇನಿದು, ಹೊತ್ತೆ ನೀತಿ ಮೇಲೆ ಬಂದ್ರು ಕೂಡ ನನ್ನ ಮಾವ ಎಲ್ಲಿ ಹೋಗಿದ್ದಾನೋ ಏನೋ, ಇನ್ನು ನನ್ನ ಮಾವ ಬರ್ಲೇ ಇಲ್ಲ. ಹೊಲದಲ್ಲಿ ನೋಡಿದ್ರೆ ತುಂಬಾ ಕೆಲಸವಿದೆ. ನನ್ನ ಮಾವ ಬರ್ತಾನೋ ಕಾದು ನೋಡಿದ್ರಾಯ್ತು.
ಮುಂಜಾನೆ ತಂಪಿನ ಹೊಂಗಿರಣದಲ್ಲಿ ಗರಿಬಿಚ್ಚಿ ನಿಂತ ನವಿಲಿನಂತೆ ಏನಿವಳ ಸೌಂದರ್ಯ! ಇವಳ ಸೌಂದರ್ಯ ಸಿರಿಯನ್ನು ನೋಡಲೇಬೇಕು.
ಯಾರೋ ನೀನು? ಒಮ್ಮೆ ಗೂಳೆ ನುಗ್ಗಿದ ಹಾಗೆ ನುಗ್ಗಿದೆಯಲ್ಲ, ಒಂಟಿ ಹೆಣ್ಣಿನಂತೆ ಈ ರೀತಿ ಕೆಟ್ಟಾಗಿ ವಾಸ್ತಾ ಇದೆಯಲ್ಲ, ಯಾರೋ ನೀನು? ನಿನ್ನ ಹೆಸರೇನು?
ನನ್ನ ಹೆಸರು English name say to earth king, Hindi ನಾಮ್ ಸೆ ಜಮೀನ್ ಕಾ ರಾಜ್, ಅಂದರೆ ಕನ್ನಡದಲ್ಲಿ ಪೃಥ್ವಿರಾಜ್. ಏನಂದ್ರೆ ಯಾರು ನಾನು? ನಾನು ಈ ಊರಿನ ಆಗರ್ಭ ಶ್ರೀಮಂತ ಜೈರಾಜನ ಆಪ್ತ ಸ್ನೇಹಿತ. ಇನ್ನು ನಿನ್ನಂತ ಒಂಟಿಯಾಗಿ ಸಿಕ್ಕ ರಸ ತುಂಬಿ ನಿಂತಿರುವ ಹೆಣ್ಣಿನ ವಾಸನೆಗೆ ಮನಸೋತು ಬಂದಿರುವ ರಸಿಕ ನಾನು. ಅಂದಾಗ ವಾಸನೆ ಬೀರುತ್ತಿರುವ ನಿನ್ನಂತ ಹೆಣ್ಣಿನ ಸುಖ ಸವಿಯಬೇಕೆಂದು ಆತುರದಿಂದ ಈ ಹುಚ್ಚು ಮನಸ್ಸು ಎಳೆದುಕೊಂಡು ಬಂದಿದೆ ನಿನ್ನ ಹತ್ತಿರ. ಅದು ತಪ್ಪ?
ಇದು ತಪ್ಪಲ್ಲ ಮಿಸ್ಟರ್. ನಾಯಿಯಂತೆ ಚಪಲಕ್ಕೆ ಬಾಯಿ ಹಾಕ್ತಾ ಇದೆಯಲ್ಲ, ಅದು ತಪ್ಪು. ಒಂಟಿ ಹೆಣ್ಣನ್ನು ಈ ರೀತಿ ತಡೆದಿದ್ದು ಈ ಜನ ನೋಡಿದ್ದೆ ಆದ್ರೆ ಚಪ್ಪಲಿ ತಗೊಂಡು ಹೊಡಿತಾರೆ, ಬಲು ಎಚ್ಚರ.
ಎಚ್ಚರ.
ಲೇ, ಈ ನೋಡುವ ಜನ ಎದ್ದು ಬಂದು ಚಪ್ಪಲಿಯಿಂದ ಹೊಡೆಯುವ ಕಾಲವಲ್ಲ ಇದು, ಕಲಿಯುಗ. ಕಣ್ಣಿಗೆ ಕಂಡರು ಕಾಣದ ಹಾಗೆ ನರಸತ್ತ ನಾಮತ್ತ ನಾಮರ್ತರ ಕಾಲ. ಅಂದಾಗ ಎಚ್ಚರ ಮಾತುಗಳನ್ನಾಡಿ ಹೆದರಿ ಹೋಗುವೆನೆಂದು ತಿಳಿದುಕೊಂಡೆಯಾ ಹುಚ್ಚು ಹೆಣ್ಣೆ? ನನ್ನ ಮೈಯಲ್ಲಿ ಉರಿಯುತ್ತಿರುವ ಪ್ರೇಮದ ವಿರಹದಾಗ್ನೆಗೆ ಮತ್ತಷ್ಟು ಕಿಚ್ಚು ಹಾಕಿ ಕೆಚ್ಚೆದೆಯಿಂದ ನಿನ್ನ ತುಂಬು ಯೌವನದ ಉಬ್ಬು ತಗ್ಗುಗಳ ನಡುವೆ ರಾಮಲೀಲೆ ಆಡಬೇಕೆಂಬುತ್ತಿದೆ ಈ ಪೃಥ್ವಿರಾಜನ ಹೆಬ್ಬಯಕೆ.
ಏ ಮಿಸ್ಟರ್, ಈ ನಿನ್ನ ಹೆಬ್ಬೆಗೆ ಈ ಜನ್ಮದಲ್ಲಿ ಸಾಧ್ಯವಿಲ್ಲ. ನೋಡು, ಒಂದು ಹೆಣ್ಣು ಅಂದ್ರೆ ಏನಂತ ತಿಳ್ಕೊಂಡಿದ್ಯೋ? ಕಾಮದ ಗೊಂಬೆ ಅಂತ ತಿಳ್ಕೊಂಡಿದ್ಯೇನೋ? ಹೆಣ್ಣು ಒಲಿದರೆ ನಾರಿ, ಮುನಿದರೆ ಮಹಾಮಾರಿ. ಸರಿಯೋ ಆಚೆ?
ದೂರ ಸರಿ ಆಚೆ. ಕೈಗೆ ಸಿಕ್ಕಿರುವ ಹಣ್ಣನ್ನು ಮೇಲಕ್ಕೆ ಎಸೆಯುವಷ್ಟು ಬಂಡನಲ್ಲ ಈ ಪೃಥ್ವಿರಾಜ್. ಸಿಕ್ಕ ಹಣ್ಣನ್ನು ಮನ ಬಂದಂತೆ ಕಚ್ಚಿ ಕಚ್ಚಿ ತಿನ್ನಬೇಕೆಂಬುದೇ ಈ ಪೃಥ್ವಿರಾಜನ ಹಂಬಲದ ಹಠ.
ಏ ಮಿಸ್ಟರ್ ಪೃಥ್ವಿರಾಜ್, ಈ ಹಂಬಲದ ಹಠವನ್ನು ಈ ಹೆಣ್ಣನ್ನು ಕಚ್ಚಿ ತಿನ್ನಲು ಬಂದಿದ್ದು ಆದ್ರೆ ಇದು ರೋಡಿನಲ್ಲಿ ಬೆಳೆದ ಹಣ್ಣಲ್ಲವೋ, ಮಾನವಂತರ ಮನೆ ಹೆಣ್ಣು. ಈ ಹೆಣ್ಣನ್ನು ಒಂದು ಕಾಲು ಮುಂದಿಟ್ಟು ನೀ ಕಚ್ಚಿ ತಿನ್ನಲು ಬಂದಿದ್ದೆ ಆದ್ರೆ ನನ್ನ ಮಾವಂದರು ನಿನ್ನನ್ನು ಹಲ್ಲು ಕೀಳ್ತಲೇ ಬಲು ಹುಷಾರ್.
ಮಾನವಂತರ ಮನೆತನದ ಹೆಣ್ಣು, ಮಾನವಂತರ ಮನೆತನದ ಹೆಣ್ಣುಗಳೇ ಮಾನವರ ಕೆಲಸ ಮಾಡುತ್ತಿರುವಾಗ ಈ ಕಲಿಯುಗದಲ್ಲಿ ನಿನ್ನದೇನು ಮಹಾ? ಮಂದಿಯಲ್ಲಿ ಮಮತೆಯಿಂದ ತಂಗಿ ಎಂದು ಮನೆಯಲ್ಲಿ ಅಂಗಿ ಕಳಚಿ ಬೆತ್ತಲೆ ಮಾಡಿ ರತಿ ಕ್ರೀಡೆ ಆಡುವ ಕಂಡ ಜನಗಳೆಷ್ಟಿಲ್ಲ ಈ ನಿನ್ನ ಮಾನವಂತರ ಮನೆತನದಲ್ಲಿ. ಅಷ್ಟೇ ಯಾಕಲೇ, ಸೋಕಿ ಮಾಡುವ ಆಸೆಗಾಗಿ ದುಡ್ಡಿದ್ದ ದುಡ್ಡಿದ್ದವನ ಜೊತೆ ದೊಡ್ಡತನದಿಂದ ವರ್ತಿಸಿ ತಮ್ಮ ಶೀಲ ಕಳೆದುಕೊಳ್ಳುವ ಬಂಡ ರಂಡೆಯರು ಎಷ್ಟಿಲ್ಲ ಈ ನಿನ್ನ ಮಾನವಂತರ ಮನೆತನದಲ್ಲಿ. ಅಂದಾಗ ಮನೆಯಲ್ಲಿ ಬಂಗಾರದಂತ ಹೆಂಡತಿ ಇದ್ದರು ಪರಪುರುಷನ ಸ್ನೇಹ ಬಯಸಿ ತನ್ನ ಸರ್ವ ಆಸ್ತಿಯನ್ನು ಬರೆದು ಮಾಡಿಕೊಳ್ಳುವ ಗಂಡ ಗಂಡಸರೆಷ್ಟಿಲ್ಲ ಈ ನಿನ್ನ ಮಾನವಂತರ ಮನೆತನದಲ್ಲಿ. ಎಷ್ಟು ಸಾಕು, ಇನ್ನೂ ಬೇಕು ಈ ನಿನ್ನ ಮಾನವಂತರ ಮನೆತನದ ಇತಿಹಾಸ.
ಪಾಪಿ, ಈ ರೀತಿ ಮನಸ್ಸಿಗೆ ಬಂದಂತೆ ಮಾತನಾಡ್ತಾ ಇದೆಯಲ್ಲ, ಈ ನಿನ್ನ ಹೊಲಸ ಮಾತು ಕೇಳಿ ನನ್ನ ಮನಸ್ಸು ಗಲೀಜು ಮಾಡ್ಕೊಳ್ಳಾರೆ. ನೀನ ತಿಳ್ಕೊಂಡ ಹಾಗೆ ಸಿಕ್ಕ ಸಿಕ್ಕವ್ರಿಗೆ ಸೆರಗಾಸೋ ಸೂಳೆ ಅಲ್ಲವ ನಾನು, ಗರತಿ ಹೆಣ್ಣು ಇದ್ದೀನಿ.
ಗರತಿಯನ್ನು ಶ್ರೀರಾಮ್ ಶ್ರೀರಾಮನಂತ ಗಂಡ ಮನೆಯಲ್ಲಿದ್ದರು ಮಿಂಡನಿಗೆ ಸೆರಗು ಹಾಸಿ ಗರ್ಭವತಿಯಾಗಿ ಬಂದು ಗಂಡನಿಗೆ ಗರ್ಭ ನಿಂತಿದೆ ಎಂದು ಹೇಳಿ ಈ ಇಡೀ ಊರಿಗೆ ಊಟ ಹಾಕಿಸುವ ಗಂಡ ರಂಡೆಯರಷ್ಟಿಲ್ಲ ಈ ನಿನ್ನ ಹಾಳು ಸಮಾಜದಲ್ಲಿ. ಅಂದಾಗ ನೀನು ಗರತಿಯಾದರಷ್ಟು ಸೂಳೆಯಾದರಷ್ಟು ಒಟ್ಟಿನಲ್ಲಿ ನಿನ್ನ ಯೌವನದ ಮಡಿಲಲ್ಲಿ ಆನಂದ ಪಡಬೇಕೆಂಬುದು ಈ ಪೃಥ್ವಿರಾಜನ ಕೊನೆಯ ಆಸೆ. ಆಚಿನಾಭ
ಏಯ್! ದೂರ ಸರಿದು ನಿಂತು ಮಾತನಾಡು. ಈ ನಿನ್ನ ಕಪಟಕವನ್ನು ನನ್ನ ಮುಂದೆ ತೋರಿಸಲು ಬಂದ್ರೆ ಈ ನಿನ್ನ ಕಪಟ ಕರ್ಮವನ್ನು ತೊಳೆಯಲು ಆ ದೇವರು ಕೊಟ್ಟೆ ಕಳಿಸನನ್ನೋದು ನೆನಪಿರಲಿ.
ದೇವರು ದೇವರು ಕಳಿಸಿಕೊಡುವ ಜಾಗ ಇದಲ್ಲ ಮೈಡಾರ್ಲಿ. ನಿನ್ನ ಗೊಡ್ಡು ಬೆದರಿಕೆಗೆ ಹೆದರಿ ಹೋಗುವನಲ್ಲ ಈ ಪೃಥ್ವಿರಾಜ್. ಬಾ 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 ಬಾ, ಈ ಹಣವಣ ತಣಿಸು ಬಾ.
ಏ ಏ ಮಿಸ್ಟರ್, ನಿಲ್ಲಿಸೋ ನಿನ್ನ ದುಶ್ಯಾಸನ ಕೆಲಸವನ್ನು. ಅಂದು ಮಹಾತ್ಮ ಗಾಂಧಿ ವಂಡಿಯನ್ನು ಮಧ್ಯರಾತ್ರಿಯಲ್ಲಿ ತಿರುಗಿ ಬಂದರೆ ಅಂದೇ ನಮಗೆ ಸ್ವಾತಂತ್ರ್ಯ ಸಿಕ್ಕಂತೆ ಎಂದು ಹೇಳಿದ ಆ ಮಹಾತ್ಮ. ಬಟ್ ಇಂದು ನಿಮ್ಮಂತ ಬಂಡರು ಸೇರಿಕೊಂಡು ಗಾಂಧಿ ಕಂಡ ನಾವು ಭಾರತದ ಕನಸನ್ನು ನುಚ್ಚು ನೂರು ಮಾಡುತ್ತಿದ್ದೀರಿ. ನಿಮ್ಮಂತ ಬಂಡರು ಸೇರಿಕೊಂಡು.
ಲೇ, ಯಾರಲೇ ನೀನು?
ನಿನ್ನ ಮಾತಿನ ಹಿತತತ್ವವನ್ನು ಹಿಂಬಾಲಿಸುವವರು ಯಾರು ಇಲ್ಲ ಈ ಕಲಿಯುಗದಲ್ಲಿ. ಅಂದಾಗ ಸುಮ್ಮನೆ ದೂ ಹೊರಟು ಹೋಗು ಇಲ್ಲಿಂದ. ಏ ಪೃಥ್ವಿರಾಜನನ್ನು ಎದುರು ಹಾಕಿಕೊಳ್ಳೋದು ಒಂದೇ, ರೊಚ್ಚಿಗೆದ್ದ ಹಾವನ್ನು ಹಿಡಿಯುವುದು ಎರಡೂ ಒಂದೇ.
ರೊಚ್ಚ ಗೆದ್ದ ಹಾವು ಹ್ಮ್ ರೊಚ್ಚ ಗೆದ್ದ ನಿಮ್ಮಂತ ವಿಷ ಸರ್ಪವನ್ನು ಬರ್ಚಿ ಹಾಕಿ ಹಿಡಿದು ಹೊಂಗಿ ನಾದದಿಂದ ಆಟವಾಡಿಸಬಲ್ಲ ಈ ಹಾವಾಡಿಗ. ಅಂದಾಗ ನ್ಯಾಯ ನೀತಿ ಧರ್ಮ ತಿಳಿದು ಬಡವರ ಮೇಲೆ ಅಟ್ಟ ಹಾಸದಿಂದ ಮೆರೆಯುತ್ತಿರುವ ನಿಮ್ಮಂತ ಬಂಡರನ್ನ ಮೆಟ್ಟಿ ನಿಲ್ಲುವ ಗಂಡು ಹುಲಿ ಹುಟ್ಟಿ ಬಂದಿರೋನು ಈ ಕಲಿಯುಗದಲ್ಲಿ ಈ ಕರ್ಣ. ಹುಷಾರ್.
ಕಲಿಯುಗದ ಕರ್ಣ, ಲೇ ಕರ್ಣ, ಅಂದು ಮಹಾಭಾರತದಲ್ಲಿ ಕೌರವರನ್ನು ಗೆಲ್ಲಿಸಲಾಗದ ಕರ್ಣ ಇಂದು ಈ ಕಲಿಯುಗದಲ್ಲಿ ಈ ಪೃಥ್ವಿರಾಜನ ಸೇಡಿಗೆ ಸಿಲುಕಲು ಸಿದ್ಧನಾಗಿ ಬಂದಿರುವೆ. ಲೇ ಕರ್ಣ, ಈ ಪೃಥ್ವಿರಾಜನ ಸೇಡಿಗೆ ಸಿಲುಕಿ ಸುಮ್ಮನೆ ಸಾಯಬೇಡ, ಹೊರಟು ಹೋಗು ಇಲ್ಲಿಂದ.
ಸೇಡಿನ ಕಿಡಿ. ಹ್ಮ್. ಏ ಪೃಥ್ವಿರಾಜ್, ಬೆಂಕಿ ಬಿರುಗಾಳಿ ಬಿಸಿದು ಭೂಮಿಗೆ ಆಕರ್ಷಣೆವಾದರು, ಕಾರ್ಗತ್ತಿನ ಮೋಡ ಕವಿದು ಸಿಡಿಲು ಕೋಲ್ ಮಿಂಚು ಆರ್ಭಟಿಸಿ ಬಂದರು ಆಟ ಬಿಡದೆ ನನ್ನ ಮನಸ್ಸಿನಲ್ಲಿ ಉತ್ಪಾದಿಸಿದ ಸೇಡಿಗೆ ಆಹುತಿ ಆಗಬೇಡ. ಮೊದಲು ಹೋಗು. ಇದನ್ನು ಅರಿಯದೆ ಮಂಗನಂತೆ ವರ್ತಿಸಿದರೆ ಚಾರದಲ್ಲಿ ಬೀಳೋದೋ ನಿನ್ನ ಹೆಣ.
ಎಚ್ಚರ ಲೇ ಕರ್ಣ, ಆಡಂಬರದ ಮಾತುಗಳನ್ನಾಡಿ ಅಡಿಪಾಯದಲ್ಲಿ ಸಿಕ್ಕು ಸುಮ್ಮನೆ ಮೂರ್ಖನಾಗಬೇಡ. ಇಂದಿನಿಂದ ನನ್ ನನ್ನ ಉರಿಯುತ್ತಿರುವ ಗ್ರಾಮದ ಜ್ವಾಲೆಗೆ ಮತ್ತಷ್ಟು ಸೀಮೆಯನ್ನು ಸುರಿದಿರುವೆ ಅಲ್ಲ. ಲೇ, ಈ ನನ್ನ ವಿರಹದ ಜ್ವಾಲೆಗೆ ಸೆಟ್ಟುಕೊಂಡು ನಿನ್ನನ್ನು ಬೀದಿಯ ನಾಯಿಯನ್ನಾಗಿ ಅಲೆಯುವ ಹಾಗೆ ಮಾಡದಿದ್ದರೆ ನನ್ನ ಹೆಸರು ಪ್ರಳಯಾಂತಕ ಪೃಥ್ವಿರಾಜನೇ ಅಲ್ಲ. Good bye.
ಹೋಗಲೇ ಹೋಗು. ಮುಂದೆ ನೀವು ಮಾಡುತ್ತಿರುವ ಅನ್ಯಾಯ ಆಕ್ರಮಣಕ್ಕೆ ಅಡ್ಡುಗೋಡೆಯಾಗಿ ನಿಂತು ಧರ್ಮ ತುಂಬಿದ ಈ ಊರಲ್ಲಿ ಧರ್ಮ ತುಂಬುವ ಹಾಗೆ ಮಾಡದೆ ಹೋದರೆ ನನ್ನ ಮನಸ್ಸಿಗೆ ನೆಮ್ಮದಿಯೇ ಇಲ್ಲ.
ನೋಡಿ, ದೇವರಾಗಿ ಬಂದು ನನ್ನ ಮಾನ ಕಾಪಾಡಿದ್ದೀರಾ. ನಿಮ್ಗೆ ಸದಾ ನಾನು ಚಿರಋಣಿಯಾಗಿ ಇರ್ತೀನಿ.
ಎದ್ದೇಳಮ್ಮ. ಹೌದು, ಅವನು ಯಾರಮ್ಮ ನಿನ್ನ ಮೇಲೆ ಬಲಾತ್ಕಾರಕ್ಕೆ ಆಸೆ ಪಟ್ಟನಲ್ಲ?
ನೋಡಿ, ಅವನು ಈ ಊರಿನ ಆಗಮ ಯುವರಾಜನ ಆಪ್ತ ಸ್ನೇಹಿತ. ಆದ್ರೆ ಒಂಟಿ ಹೆಣ್ಣು ಸಿಕ್ಕಿದ ಮೇಲೆ ಅವಳ ಶೀಲಹರಣ ಮಾಡಿ ಅವಳ ಸಾವಿಗೆ ಕಾರಣವಾಗ್ತಾನೆ, ಮತ್ತೆ ಜೈಲಿಗೆ ಹೋಗ್ತಾನೆ. ಹಣದ ಸಹಾಯದಿಂದ, ರಾಜಕೀಯರ ಸಹಾಯದಿಂದ ಮತ್ತೆ ಹೊರಗೆ ಬರುತ್ತಾನೆ. ಇವತ್ತು ನತದೃಷ್ಟ ಹೆಣ್ಣು ಅವನ ಕಣ್ಣಿಗೆ ನಾನು ಬಿದ್ದೆ. ಅಷ್ಟರಲ್ಲಿ ನೀವು ಬಂದು ಕಾಪಾಡಿದ್ದೀರಾ.
ಲೇ ಜಯರಾಜ್ ಪೃಥ್ವಿರಾಜ್, ಈ ಊರಿಗೆ ಕಾಲಿಟ್ಟ ಪ್ರಥಮ ಹೆಜ್ಜೆಯಲ್ಲಿ ನನ್ನ ವಿರೋಧಿಗಳಾಗಿ ಬಾಜಿ ಕಟ್ಟಿ ನನ್ನ ಅಖಾಡಕ್ಕೆ ಕಾಲಿಡುತ್ತಿದ್ದೀರಿ. ಈ ಬಾಜಿಯಿಂದ ನಿಮ್ಮನ್ನು ಕಾನೂನಿನ ಬಣ್ಣಕ್ಕೆ ವಾಪಸ್ಸದಿದ್ದರೆ ನನ್ನ ಹೆಸರು ಸೇಡಿಗಾಗಿ ಸಿಡಿಗೆದ್ದ ಕರ್ಣನೇ ಅಲ್ಲ.
ಏ ಮಿಸ್ಟರ್, ಏನು ವಿಚಾರ ಮಾಡ್ತಾ ಇದ್ದೀರಾ ನೀವು?
ನೋಡಮ್ಮ, ಹುಚ್ಚು ನಾಯಿಗಳೆಂದು ಎದುರಿ ಓಡಿ ಹೋದರೆ ಅವುಗಳ ಪೌರುಷ ಹೆಚ್ಚಾಗುತ್ತದೆ. ಅಂದಾಗ ಎದುರುವುದನ್ನು ಬಿಟ್ಟು ಒಟ್ಟಾಗಿ ಸೇರಿಕೊಂಡು ಬೆನ್ನಟ್ಟಿ ಹೊಡೆದರೆ ಅವುಗಳು ಓಡಿ ಹೋಗುತ್ತವೆ. ಇದೇ ಅಮ್ಮ ಈ ಕಲಿಯುಗದ ನಿಯಮ.
ಹೌದು, ನೀವು ಯಾರು? ಈ ಊರಿಗೆ ಹೊಸಬ್ರು ಅಂತ ಕಾಣತ್ತೆ. ನಿಮ್ಮ ಹೆಸರೇನು? ನೀವು ಯಾವ ಕೆಲಸಕ್ಕೆ ಈ ಊರಿಗೆ ಬಂದಿದ್ದೀರಾ?
ನಾನು ಯಾರೆಂಬುದು ನನಗೇ ಗೊತ್ತಿಲ್ಲ. ನಾನು ಯಾರೆಂಬುದು ತಿಳಿಯಬೇಕಾದರೆ ಆಳ ಸಮುದ್ರದಲ್ಲಿ ಅಡಗಿ ಕುಳಿತ ಸತ್ಯವನ್ನು ಬಿಚ್ಚಿಟ್ಟು ಈ ಸಮಾಜಕ್ಕೆ ಯಾರೆಂದು ತೋರಿಸುವವರೆಗೂ ಸಮಾಧಾನವೇ ಇಲ್ಲ.
ನೋಡಿ, ಈ ನಿಮ್ಮ ಒಗಟಿನ ಮಾತು ನನಗೆ ಅರ್ಥ ಆಗ್ತಾ ಇಲ್ಲ. ಸರಿನಾ, ನಾನಿನ್ನು ಹೋಗಿ ಬರ್ತೀನಣ್ಣ.
ಹೋಗಿ ಬಾರಮ್ಮ. ಹೌದು, ಅರ್ಥ ಅನರ್ಥಗಳ ಮಧ್ಯೆ ವ್ಯರ್ಥ ಎಂಬ ಸಮಯ ಉಪಯೋಗಿಸಿಕೊಂಡು ಸಾರ್ಥಕ ವಿಚಾರವನ್ನು ಸಮಯ ನೋಡಿ ಸಮಾಜಕ್ಕೆ ಸಾರಿ ಹೇಳುವವರೆಗೂ ಸಮಾಧಾನವೇ ಇಲ್ಲ. ಲೇ ಜಯರಾಜ್ ಪೃಥ್ವಿರಾಜ್, ಬಡವರಿಂದ ಬಾಚಿದ ಹಣದ ಮಪ್ಪಿನಲ್ಲಿ ಕೊಪ್ಪಿ ನಿಂತಿರುವ ನಿಮ್ಮಿಬ್ಬರ ದುರಂಕಾರ ದರ್ಪವನ್ನು ಮುರಿಯಲು ಬೆನ್ನಟ್ಟಿದ ಬೇಟೆಗಾರ ಈ ಕರ್ಣ. ಲೇ, ನನ್ನ ತಂದೆ ತಾಯಿಯನ್ನು ಕೊಂದು ನನ್ನನ್ನು ಪರದೇಶಿಯನ್ನಾಗಿ ಮಾಡಿ ಕಾನೂನಿನ ಕಣ್ಣಿಗೆ ಮಣ್ಣೆರಚಿ ಬದುಕುತ್ತಿದ್ದ ನಿಮ್ಮನ್ನು ಇಂಚು ಇಂಚಾಗಿ ತುಂಡರಿಸಿ ಕದ್ದು ನಾಯಿನರಿಗೆ ಹಂಚದಿದ್ದರೆ ನಾನು ಗಂಡಾಗಿ ಹುಟ್ಟಿದ್ದಕ್ಕೂ ಸ್ವಾರ್ಥಕವಿಲ್ಲ ಅಂತೇಳಿ ಈ ಸಮಾಜ.